ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಚಿಕ್ಕಂಶಿ ಹೊಸೂರು ಗ್ರಾಮದ ಕೆರೆಯಲ್ಲಿ ಮೀನು ಹಿಡಿಯಲು ಹೋಗಿ ಇಬ್ಬರು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ ಘಟನೆ ಮಂಗಳವಾರ ನಡೆದಿದೆ. ಮೃತರನ್ನು ಹತ್ತೊಂಬತ್ತು ವರ್ಷದ ಮಾಲ್ತೇಶ್ ಕುರ್ಬರ್ ಮತ್ತು ನಲವತ್ತು ವರ್ಷದ ಬಸವರಾಜ್ ಬುಡಕ್ಕನವರೆಂದು ಗುರುತಿಸಲಾಗಿದೆ. ಕೆರೆಯಲ್ಲಿ ಮೀನು ಹಿಡಿಯುವಾಗ ಮಾಲ್ತೇಶ್ ಮುಳುಗಲಾರಂಭಿಸಿದ್ದಾನೆ. ಮಾಲ್ತೇಶ್ ರಕ್ಷಣೆ ಮಾಡಲು ಹೋದ ಬಸವರಾಜ್ ಸಹ ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾನೆ. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿ ಮಾಲ್ತೇಶ್ ಶವ ಪತ್ತೆ ಮಾಡಿದ್ದಾರೆ. ಬಸವರಾಜ್ ಶವಕ್ಕಾಗಿ ಹುಡುಕಾಟ ನಡೆಸಿದ್ದಾರೆ. ಹಾನಗಲ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನೇ ನೀ ಏನು ವಿಚಾರ ಮಾಡಬೇಡ ನೀನು ಬಾಯಲ್ಲಿ ಕರೆಕ್ಟಾಗಿ ಹೇಳಿ.
ಅದೇ ಹೆದರಬೇಡ ಹೇಳು. ಇಲ್ಲೇ ನಿಂತ್ಕೊನಿ.
ಏನೇನೇನೇನಿಲ್ಲ, ನೀ ಮತ್ತೆ ಹೆದರಿ ಇದು ಮಾಡಬೇಡ.
ಕರೆಕ್ಟಾಗಿ ಹೇಳಿ ನೀನು ಅಲ್ಲಿ ಅವ್ರಿಗೆ, ಅವ್ರು ಹುಡುಕ್ತಾರೆ.
ನೀ ಹೇಳ್ದಷ್ಟು ಅವ್ರಿಗೆ ಕರೆಕ್ಟ್ ಆಕ ದೌಡ್ ಹುಡುಕ್ತಾರೆ ಇಷ್ಟ, ಮತ್ತೇನಿಲ್ಲ. ಹಾಂ,
ಅಲ್ಲೇ ರೀ, ಅಲ್ಲೇ ಹುಡ್ಕತ್ತಾರ ನೋಡ್ರಿ.
ಇಲ್ಲಿ ಈ ಕಡೆನಾ? ಅದ ಹಿಂಗೆ ಬರ್ಬೇಕಲ್ಲ.
ಈಗ ಅವ್ರು ಇದ್ದಲ್ಲೇ ಇತ್ಲಾಗ.
ಸೈಡ್ ಬರ್ರಿ, ಸೈಡ್ ಬರ್ರಿ.
ಅಲ್ಲೆಲ್ಲ ಹೋಗಿಲ್ರಿ ಅಂತೆ, ಇಲ್ಲೇ ಇದಿಷ್ಟ್ರಾಗ.
ಎಷ್ಟು ವರ್ಷ ಸರ್?
ಅವನು ಮೂವತ್ತೆಂಟು ವರ್ಷದ ಹುಡುಗ ಒಬ್ಬವ, ಆಮೇಲೆ ಹದಿನಾ ಹತ್ತೊಂಬತ್ತು ವರ್ಷದ ಹುಡುಗದ್ದು ಅವನು.
ಹ್ಞೂ. ಈಜಾಡ್ತಿದ್ರ?
ಹಾಂ, ಈಗ ಅವು ಹೆಂಗೆ ನಮಗಂತೂ ಗೊತ್ತಿಲ್ಲರಪ್ಪ, ಈಜಾಡ್ತಿದ್ರು, ಈಜು ಬರ್ತಿತ್ತು ಇಲ್ಲೋ.
ಈಜಾಡ್ತಿದ್ರ? ಯಾರು ನೋಡೋ ನೀನೇನು? ಎಲ್ಲಿ?
ಹಾಂ, ಗಲ್ನಾರ ಐತಿ. ಖರ್ಚು ಎಷ್ಟು ಮಾಡ್ತಾರೆ ಅನ್ನೋದು ಅವ್ರಿಗೂ ಅವ್ರಿಗೆ ಅವ್ರಿಗೂ ಗೊತ್ತಿಲ್ಲ.
डीप देख डंडे को डीप देखते हैं।